ನಾವು ಏನವ, ಏನು ಸಮಾಚಾರ? ನಾಷ್ಟ ಮಾಡ್ದೆ? ಹ್ಞೂ, ಮಾಡ್ದೆ. ಯಾಕೊಂಥರ ಇದೆಯಲ್ಲ, ಏನಾಯ್ತವ? ಏನೂ ಇಲ್ಲ ಅಜ್ಜಿ, ನಾನು ಹಾಸ್ಟೆಲ್ ಸೇರ್ಸು, ನಾನು ಹಾಸ್ಟೆಲ್ಗೆ ಹೋಗ್ತೀನಿ. ಹಾಸ್ಟೆಲ್ಗೆ ಓದಿ ಯಾಕವ? ಯಾಕೆ ಹಾಸ್ಟೆಲ್ಗೆ ಓದಿ? ಏಟು ಈಗ ನೀನು? 9ರಿಂದ 10 ಪಾಸ್ ಆಗಿವ್ನಿ. ಓ, ನನ್ನ ಮಗ ಪಾಸ್ ಆಗೋಯ್ತಾ? ನಂಗೆ ಹೇಳ್ನೇ ಇಲ್ಲ ಮತ್ತೆ. ನಿಮ್ಗೆಲ್ಲ ಕೇಳಕ್ಕೆ ಎಲ್ಲಿ ಟೈಮ್ ಇದ್ದದು? ಯಾಕವ, ಯಾಕ್ಲಂಗಂದಿ? ಯಾಕೆ ಮಗಳೇ? ಏನಿಲ್ಲ ಅಜ್ಜಿ, ನಾನು ಹಾಸ್ಟೆಲ್ ಸೇರ್ಕತ್ತೀನಿ ಅಂತ ಹೇಳ್ತಾ ಇಲ್ವಾ? ಆಂಟಿಗೆ ಹೇಳಿ, ನಿಮ್ಮ ಮಾದೇವಪ್ಪನಿಗೆ ಹೇಳು ಅಂದ್ಬಿಟ್ಟು. ಆದ್ರೂ ಹೇಳಿದ. ಅದಕ್ಕೆ ನಾನು ನಿಮ್ಮ ಹತ್ರನೇ ಹೇಳ್ತಾ ಇರೋದು, ನಾನು ಹಾಸ್ಟೆಲ್ ಸೇರ್ಸು. ಒಬ್ಳೆ ಇರಕ್ಕದ ಸುಮ್ಕಿರ್ ಮುಖ ಅದಕ್ಕವ. ಬೇಡಕೊಂಡ್ ಮಗಳೇ, ಹಂಗೆಲ್ಲ ಹೋಯ್ತೀನಿ ಅನ್ಬಿಡ್ದು. ಇಲ್ಲೇ ಓದ್ಕೋ, ಮುಂದಿನ ವರ್ಷ ಕಾಲೇಜ್ಗೆ ಮೈಸೂರು ಸೇರ್ಕೊಳ್ಳಿವೆ. ಇಲ್ಲ, ನಾನು ಈಗಲೇ ಸೇರ್ಕೊತೀನಿ ನಾನು ಹಾಸ್ಟೆಲ್ಗೆ. ಯಾಕೆ ನಾವು ಯಾಕ್ಲೆ? ಹಾ, ಯಾಕೆಂದ್ರೆ ಇಲ್ಲಿ ನಮಗ್ ಬೆಲೆ ಇಲ್ಲ ಅದಕ್ಕೆ. ಓ, ಯಾರು ಯಾರು ಬೆಲೆ ಕೊಡ್ತಾನೆ ನಿನ್ಗೆ? ಹಿಂಗ ಆಡಿದ್ರೆ ಮಕ್ಳು ಚಂದ್ವ ನೀನು. ಯಾರೇನಂದ್ರು ನನ್ನ ಮಗಿಗೆ? ಯಾರೇನಂದ್ರಪ್ಪ? ಹಾ, ಯಾರು ಏನೋ ಅಂದಿಲ್ಲ ಕಂದ್ಬಿಡು. ಏನು ಇಲ್ಲ ಕಣಜ್ಜಿ, ನನ್ಗೆ ಇರಕ್ಕೆ ಇಷ್ಟ ಇಲ್ಲ, ನಾನು ಹೋಯ್ತೀನಿ. ಯಾಕವ, ಯಾಕೆ, ಏನಾಯ್ತು? ಯಾರು ಏನಾರು ಅಂದ್ರ? ಯಾರೇನಂದ್ರು ನನ್ನ ಮಗಳಿಗೆ? ನನ್ನ ಮಗಳಿಗೆ ಯಾರು ಮಾತಾಡಂಗಿಲ್ಲ ಅಂತ ನಾನು ಹೇಳಿವ್ನಲ್ಲ. ಹಾ, ಏನು ಬೇಡ ಹೋಗು, ಎಲ್ಲ ನಾಟಕ ಕತೆ. ಅವನ ನನ್ನ ಮಗಳನ್ನ ನಾನು ಹೊಸಿ ಆಸೆ ಮಾಡೋಣವ. ಹೋಗಪ್ಪ, ಹೋಗಂಗೆಲ್ಲ ಅನ್ಬಿಡ್ದು. ನಿನ್ ಬಿಟ್ಟು ನಾನು ಹೆಂಗಿರನೆ? ಬಿಟ್ಟು ಇರಕ್ಕಾಗದ ನನಗೆ? ಹೋಯ್ತೀನಿ ಅಂತೀಯಲ್ಲ ಮಗಳೇ ನೀನು. ಹ್ಞೂ, ಎಲ್ಲವ ಅವ್ರವ್ರಿಗೆ ಕಣಜ್ಜಿ. ಹ್ಞೂ, ನಮ್ಮ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ. ಯಾಕೆ ಹಂಗಂದಿಯವ? ಯಾಕೆ ಹಂಗಂದಿಯೇ? ಹ್ಞೂ, ಯಾಕೆ ಹಂಗಂದಿಯೇ ಅಂದ್ರೆ, ನೆನ್ನೆ ನನ್ನ ಬರ್ತಡೇ ಇತ್ತು, ಬರ್ತಡೇ ಮಾಡಿದ್ರ ಪಾಪನ್ ಮಾತ್ರ ಅಷ್ಟು ಗ್ರ್ಯಾಂಡಾಗಿ ನಾಮಕರಣ ಮಾಡಿದ್ರಿ ಚಿತ್ರದಲ್ಲಿ. ನನ್ಗೆ ಯಾರು ವಿಶು ಮಾಡ್ಲಿಲ್ಲ. ಅಯ್ಯೋ, ಬರ್ತಡೇವ? ಅಯ್ಯೋ ಮಗಳೇ, ನೀನು ಬರ್ತಡೇವ? ಅದಕ್ಕೆ ಹಂಗಂತಿದ? ಇವತ್ತೇನು ಇವತ್ತೇನು ಅಂತ ನಂಗೇನು ಗೊತ್ತವ? ನಿಮ್ಗೆ ಗೊತ್ತಿಲ್ಲ, ಇನ್ನು ಯಾರಿಗೂ ಗೊತ್ತಿತ್ತಿಲ್ಲ ಮನೇಲಿ. ನನಗೆ ಇಷ್ಟನೇ ಇಲ್ಲ. ನೀವು ನಮ್ಗೊಂಥರ, ಇವನ್ಗೊಂಥರ, ಬಿಮಲ್ಗೊಂಥರ ಮಾಡ್ತಾ ಇದ್ದೀರಿ, ನನ್ಗೆ ಗೊತ್ತು. ಹಂಗಲ್ಲ ಕಣವ, ನಮ್ಗೇನು ಗೊತ್ತು ನೀನು ಬರ್ತಡೆ ಅಂದ್ಬಿಟ್ಟು? ನೆನೆ ಸಂಜೆ ಆಯ್ತಲ್ಲ ಊರಿಂದ ಬಂದಿದ್ದು. ಇಲ್ಲ ಕಣಜ್ಜಿ, ಗೊತ್ತಿರಕ್ಕಿಲ್ವ? ಅಷ್ಟು ಗ್ಯಾಪ್ನ ಇಲ್ಲ ಅಂದ್ರೆ ನಮ್ ಮುಖ್ಯ ಅಲ್ಲ ಅಂತ ತಾನೇ ಅರ್ಥ. ಯಾರು ವಿಸ್ ಮಾಡಲಿಲ್ಲ ನನಗೆ. ನನಗೆ ಎಷ್ಟು ಬೇಜಾರಾಗಕ್ಕಿಲ್ಲ. ಅಯ್ಯೋ, ಆಯ್ತು ಸುಮ್ಕಿರ್ ಮಗಳೇ. ಏನಾರು ತಕೊಟ್ಟನ್ ಸುಮ್ಕಿರ್. ಇವತ್ತು ಮರ್ತ್ಕೊಬಿಟ್ಟ ಕಣವ, ನಮ್ಗೇನು ಗೊತ್ತು? ನೇನೆ ನಿಮ್ಮ ತಾತನು ನಾನು ಹೊಲ್ತಕ್ ಹೋಗಿದ್ವಲ್ಲ, ಸುಬ್ಬಪ್ಪನೂ ನಾನು ಹೊಲ್ತಕ್ ಹೋಗಿದ್ವಲ್ಲವ, ನಮ್ಗೇನು ಗೊತ್ತಿಲ್ಲ, ಯಾರು ಹೇಳೂ ಇಲ್ಲ. ರಶ್ಮಿ ಇದ್ದಿದ್ರೆ ಊರಲ್ಲಿ ಅವಳು ಹೇಳಳು, ಅವಳು ಮರ್ತೋಗಳಕಂದ್ ಬಿಡು. ಅವತಾರ ಮಾಡ್ಬೋದು. ಇವತ್ತೇ ಒಂದು ಕೇಕ್ ತರಿಸಿ ಕುಯ್ಸಕಾಯ್ತದ ಸುಮ್ಕಿರ, ಅಕ್ಕೆ ತಲೆಗೆಸ್ಕೊಂಡು. ಆ ನಂಗೇನು ಬೇಡ, ಹೇಳಿ ಕೇಳಿ ಮಾಡಿಸ್ಕೋಬೇಕಾಗಿದ್ದ ಹಣೆ ಬರ ಇಲ್ಲ ನನಗೆ. ನಾನು ಹೋಯ್ತೀನಿ ಅಷ್ಟೇ. ಆಯ್ತು ಸುಮ್ಕಿರವ, ಹಂಗೆಲ್ಲ ಬೇಜಾರ್ ಮಾಡ್ಕೋಬೇಡ್ದು. ಅಯ್ಯೋ ಸುಮ್ಕಿರ್ ಮಗ್ಲೆ, ಹುಟ್ಟಹಬ್ಬ ಶುಭಾಶಯಗಳು ಕಣವ. ಆ ಹುಟ್ಟಹಬ್ಬನು ಮಾಡ್ಕೊಳಕಿಲ್ಲ, ಇನ್ಮೇಲೆ ನಾನು ಏನು ಮಾಡ್ಕೊಳಕಿಲ್ಲ. ಇವತ್ತು ಆಳ್ಗರೆ ನೆನ್ಸ್ಕೋಬೇಡ್ದ ಇನ್ನೊಂದು ಬರ್ತಡೆಯ. ನಾವು ಬರೋದೇ ಸಂದ ಆಯ್ತಲ್ಲ, ನಮ್ಗೇನಕ್ಕ ಗೊತ್ತು ಇಂಥ ದಿವಸ ಹುಟ್ಟವಳೆ ಅಂತ ಕಂಡಿದ್ದವ ನಾವು. ಕಾಣೆ, ನಮ್ಗೆ ನಮ್ಗೆ ಗೊತ್ತು, ಡೇಟು ಪಾಟು ನಮ್ಗೆ ಗೊತ್ತದ. ಲತಾ ಲತನ್ ಗೊತ್ತಿಲ್ಲ ಬರ್ತಡೆ ಅಂದ್ಬಿಟ್ಟು. ಅವ್ರು ಯಾಕೆ ನೆನ್ಸ್ಕೊತಾರೆ ನಾನು ಬರ್ತಡೆ? ಅವ್ರಿಗೂ ನನಗೂ ಏನು ಸಂಬಂಧ ಇದ್ದದು? ಏನೋ ಸಂಬಂಧ ಇದ್ರು ತಾನೇ. ಅಪ್ಪನಾರೇ ಯಾವಾಗಲೂ ಫಸ್ಟ್ ವಿಶ್ ಮಾಡ್ತಿದ್ದ ಅಪ್ಪನೇ, ಅಪ್ಪನೇ ಮರ್ತ್ಕೊಬಿಟ್ಟದೆ ಅಂದರೆ ನಾವು ಯಾವ್ದಕ್ಕೂ ಬೆಲೆ ಇಲ್ದಂಗೆ ಆಗಿವಿ ತಾನೇ ಇಲ್ಲಿ. ಅಜ್ಜಿ, ನನಗೆ ಇಲ್ಲಿ ಇರೋಕೆ ನಿಜಕ್ಕೂ ಇಷ್ಟ ಇಲ್ಲ ನನಗೆ. ಮೊದಲು ನಾನು ಹಾಸ್ಟೆಲ್ ಸೇರಿಸ್ಬಿಟ್ಟು ಹೋಯ್ತೀನಿ. ಯಾರು ನಮಗೆ ಬೆಲೆನೇ ಕೊಡೋಕಿಲ್ಲ ಅಂದಮೇಲೆ ಜಾಗದಲ್ಲಿ ಇರಬಾರ್ದು ನಾವು. ಅದ್ಯಾಕೆ ಮಗ್ಳಂಗೆ ಅನ್ಬಿಡ್ದು ಕಣವ? ನೋಡು, ಏನೋ ಗೊತ್ತಾಗಿಲ್ಲ. ನೆನೆ ಸಂದಾಗದೆ ನಾವು ಅಜ್ಜರೂರ್ಗೆ ಹೋಗಿ ಬಂದು. ಇವು ಕೆಂಪವನುವೆ ಸುಬ್ಬಪ್ಪನು ಹೊಲ್ತಕ್ಕೆ ಹೋಗಾರೆ. ಇನ್ನೆಲ್ಲಿ ಇನ್ನೆಲ್ಲವ ಎಲ್ಲೋ ಲತಮ್ಮ ಮರ್ತ್ಕೊಬಿಟ್ಟಿರ್ಬೇಕನವ. ಅವ್ರ ಮಗನ್ ಬರ್ತಡೆ ನಂಗೆ ಮರ್ತ್ಕೊಬಿಡ್ತಾರ. ನಾವು ಅವ್ರ ಮಕ್ಳಾಗಿದ್ರೆ ಹಂಗೆ ಮರ್ತ್ಕೊತಿದ್ರ ಹೇಳಿ? ಅವ್ವ ಮಾತು ಕಲ್ತಿರೋದು ನೋಡವ, ಮಾತಾ ಎಷ್ಟು ಮಟ್ಟ ಕಲ್ತಿರೋದು. ಅಯ್ಯೋ ಅಯ್ಯೋ ಅಯ್ಯೋ, ನನ್ನ ಮಗಳೇ, ಇವೆಲ್ಲ ಬೇಡ ನನಗೆ. ನಾನು ಹಾಸ್ಟೆಲ್ ಸೇರ್ಕೊತೀನಿ, ಸೇರಿಸಿ, ಅಷ್ಟೇ ನನಗೆ ಬೇಕಾಗಿರೋದು.
ಒಬ್ರಿಗೊಂಥರ ಒಬ್ರಿಗೊಂಥರ ಇಲ್ಲಿ. ಅವ್ರವ್ರಿಗೆ ಇಷ್ಟ ಬಂದವ್ರ ಬಗ್ಗೆ ಬೇಗ ಕೇರ್ ತಗೋತಾರೆ. ನಮ್ಮಂಥವ್ರಿಗೆ ಯಾರು ಕೇರ್ ತಗೊಂಡರು? ಯಾರಿಗೆ ಆಫೀಸ್ಕೊಳ್ಳೋದು ಬೇಡ, ನನ್ನ ಬರ್ತಡೇ ಏನು ಬೇಡ. ಅಜ್ಜಿ, ನೀವು ಹಾಸ್ಟ್ಲು ಸೇರ್ಸಕ್ಕಾಯ್ತದ ಇಲ್ವೋ ಹೇಳಿ. ಆಯ್ತು ಸುಮ್ಕಿರ್ ಮಗಳೇ, ತಪ್ಪಾಗದ್ ನಮ್ದೆಯ. ಅಲ್ಲ, ಈ ಗೋವಿಂದನ್ ತಾನೇ ಬುದ್ಧಿ ಬೇಡವಾ? ಲತನ್ ತಾನೇ ಬುದ್ಧಿ ಬೇಡವಾ? ಕೇಳ್ಕೊಳ್ಳಲ್ಲ ಅವಳು. ಅಲ್ಲ, ಇಂಥ ದಿವಸ ಅಂತ ಗೊತ್ತಿಲ್ವಾ? ಹೋದ ವರ್ಷ ಮಾಡಿತಿಲ್ವಾ? ವರ್ಷ ವರ್ಷಕ್ಕೂ ಮಾಡ್ತಿದ್ವಲ್ಲ. ನೆನ್ಸಿದ್ರೆ ಹೆಂಗೋರ ಹತ್ರ ಮಟನ್ ತಂದಿದ್ದ, 1 ಕೆಜಿ ಕೇಕ್ ತರ್ಸ್ಬಿಟ್ಟು ಕುಯ್ಸ್ಬಿಟ್ಟಿದ್ರೆ ಮುಗ್ದೆ ಹೋಗೋದಲ್ಲ. ಒಂದ್ ಜೊತೆ ಹೊಸ ಬಟ್ಟೆ ತರ್ಸ್ಕೊಟ್ಬಿಟ್ಟಿದ್ರೆ ಮುಗ್ದೆ ಹೋಗೋದಪ್ಪ. ನೆನ್ಸ್ಕೊಬೇಡ್ದ. ಅಯ್ಯೋ ಸರಿ, ನಮ್ಗೆ ಗೊತ್ತದ ಡೇಟು ಪಾಟು ನಮ್ಗೆ ಹೇಳ್ಬೇಕು ತಾನೇ? ಇಲ್ಲ ನಾನೇ ಕೊಡೋನ್ ಕಾಸ್ನೇ. ಸುಬ್ಬ ತಿನ್ನಕ್ ಬಟಾಡ್ತಾನೆ ಬಾಡ, ಗೊತ್ತಾಕಿವ ಅವನ್ಗೆ? ಇವತ್ತೆ ಅವ್ರಿಗೇನು ಗೊತ್ತಾದದು? ನಮಗೂ ಏನು ಗೊತ್ತಾಗ್ಲಿಲ್ಲ ಕಣತೆ, ನನ್ಗೇನತ್ತೆ ಗೊತ್ತಾದದು? ಆಯ್ತು ಸುಮ್ಕಿರ್ ಮಗಳೇ, ಬೇಜಾರ್ ಮಾಡ್ಕೊಬೇಡ ಬವ್ವ. ಬಾ ಹೋಗೋದು, ದೇವಸ್ಥಾನ ಕರ್ಕೊಂಡು ಹೋಗ್ತೀವಿ ಬಾ. ಅಲ್ಲೇ ಹೋಗ್ಬಿಟ್ಟು ಒಂದು ಬಟ್ಟೆ ಬೇರೆ ಕೊಡಿಸ್ತೀನಿ ತಕ, ಎಂತ ದಿನ ಬೇಕು ತಗೊಳ್ಳಿವೆ.
ಓ ನಾವು ಏನು ಮಗಳೇ, ಚೆನ್ನಾಗಿ ಬರ್ದ ಪರಿಸ್ಕೆ?
ಹೋಗ್ತಾತ, ನಾನು ಮಾತಾಡ್ಸ್ಬಿಡ ನೀನು.
ಯಾಕವ ಯಾಕವ ನನ್ನ ಮಗಳಿಗೆ ಹಿಂಗೆ ಕೋಪ ಹತ್ಬಿಟ್ಟಿದ್ದದು? ಅವ ನಿನ್ನಾಗೆ ಕಣವ ಮಾತ್ರ. ನೀನು ಸತ್ತೋಯ್ತಯ್ಯ, ಬಾಯ್ ಮಾಡೋಕೆ ಯಾರೂ ಇಲ್ಲ ಅಂತ ಬೇಜಾರು ಮಾಡ್ಕೊಳಂಗಿಲ್ಲ ನನ್ನ ಮಗಳವಳೆ.
ಎಲ್ಲ ನಾಟಕಗಳು ಬೇಡ, ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು.
ಯಾಕೆ ಯಾಕೆ ನನ್ನ ಮಗಿ ಕೋಪ ಹತ್ಬಿಟ್ಟಿದ್ದದು? ಏನು ಲೆಕ್ಕೆಂಪಿ, ಅದೇನು ಕೇಳಲೆ ನನ್ನ ಮಗಿನ?
ಅಯ್ಯೋ, ಅಂತ ನೆನ್ನೆ ಬರ್ತಡೆ ಐತಂತೆ ಕಣ್ಮರೆಯ. ನೆನ್ಸ್ಕೊಳಕಾರ ನೆನ್ಸ್ಕೊಬೇಡ್ದ ನೀವು? ನೆನ್ಸ್ಕೊಂಡಾರು ಹೇಳಿದ್ರೆ ಒಂದು ಕೇಕಿಗೆ ತಂದು ಕುಯ್ಸ್ಬೋದಾಗಿತ್ತು.
ಅವ್ವ ನಾವು ಬರ್ತಡೇ ಇಲ್ಲ ನೆನ್ನೆ ದಿವಸ? ಯಾರು ಒಬ್ರು ನೆನ್ಸ್ಕೊಂಡು ನನ್ನ ಮಗಿನ ಬರ್ತಡೇ ಮಾಡಿವಲ್ಲ. ನಡ್ಲ ಆಯಿತು, ಹೋಗ್ಬಿಟ್ಟು ಕೇಕ್ ತಗೊಂಡು ಬಟ್ಟೆ ತಗೊಂಡು ಬರೋದು ನಡಿ. ಅವ್ವ ಕೊಡವಿಲ್ಲ ಒಂದು 2000.
ಲೋ ಕೊಟ್ಟನು, ಮಗಿನ ಕರ್ಕೊಂಡೋಲ್ಲ, ತಕೊಡಲ್ಲ. ಅದೇನು ಬಟ್ಟೆ ಅದೇನು ಕೇಳ್ತದೆ ತಕೊಡು ಮಗಿನ್ಗೆ. ಹ್ಞೂ ನಡ್ರವ, ಓದಿ ಸುಬ್ಬಪ್ಪನ ಜೊತೆ ನಾನು ಬರ್ಬೇಕು. ಯಾರು ಬರೋದು ಬೇಡ, ಏನು ಬೇಡಕಂತ ಹೋಗು. ನನ್ಗೆ ಬೇಡಕಂತ ಇವತ್ತು.
ಯಾಕವ್ವ ಆಯಿತು ಸುಮ್ಕಿಲ್ಲ. ಈ ದೊಡ್ಡ ಅಜ್ಜಿ ಇತ್ತಿತ್ತಿಲ್ಲ, ಊರ್ಗ್ ಹೊಂಟೋಗಿತ್ತು ಅನ್ಕೊಂಡು ಆ ಟೆನ್ಷನಲ್ಲಿದ್ದೋ, ನಮ್ಗೇನು ಗೊತ್ತು?
ಅಂತಾನೆ ಯಾರು ನೆನ್ಸ್ಕೊಬಿಡ್ದವ. ಆಯ್ತು ಸುಮ್ಕಿದ ಮಗಳೇ, ಇವತ್ತು ಕಟ್ ಮಾಡ್ಸುರಿ. ಏನು ಏನು ಹಾಕಿಲ್ಲ ಕಣ, ತರ್ಸ್ಕೊಂಡು ಕುಯ್ಕೊ, ಕುಯ್ದು ಕೊಡು, ಎಲ್ಲಾರು ತಿಂತಾರೆ. ಬೇಡ ಬೇಡ, ನನಗೆ ಬೇಡ ಕಣಜ್ಜಿ. ಯಾರು ಕೇಕ್ ಕಟ್ ಮಾಡ್ಸೋದು ಬೇಡ, ಏನು ಬೇಡ ನನಗೆ, ಏನು ಬೇಡ. ನಾನು ಹಾಸ್ಟ್ಲಿಗೆ ಹೋಯ್ತೀನಿ. ಸೇರ್ಸು ಸೇರ್ಸು ಸೇರ್ಸ್ತಾರೆ, ಮನೆ ಬಿಟ್ಟು ಹೋಯ್ತೀನಿ.
ಅಯ್ಯೋ ಕಾಳಬುಳಿ ಎಣ್ಣೆ ಇದೆಕವ ನೋಡು. ಆಯಿತು, ತಪ್ಪಾಯಿತು, ಎಲ್ಲರೂ ಸಂಸ್ಥೆ ಅಂತ ಕೇಳ್ಬಿಡ್ರವ ನನ್ನ ಮಗಿನ.
ಏನು ಬೇಡ, ಯಾರು ಏನು ಓವರಾಗಿ ಆಡ್ಬೇಕಾಗಿಲ್ಲ. ಅದೇ ಬಿಮಲ್ಗಾಗಿದ್ರೆ ಗ್ರ್ಯಾಂಡಾಗಿ ಆಚರಿಸ್ಬಿಡಿವ್ರಿ ಅಲ್ವಾ? ಹಂಗ ಅನ್ಬಿಡ್ತು ಕಣವ, ಕೇಳಿಸ್ಕೊಂಡ್ರೆ ಆಂಟಿ ಕೇಳಿಸ್ಕೊಂಡ್ರೆ ಅಮ್ಮ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಹಂಗನ್ಬಿಡ್ದು. ಇರೋ ವಿಷಯ ಹೇಳ್ತಿರೋದು ನಾನು, ಇಲ್ದೋದೇನು ಹೇಳ್ತಾ ಇಲ್ಲ. ಆಯ್ತು ಆಯ್ತು ಸುಮ್ಕಿರ್ ಮಗ್ಲೆ. ಅಯ್ಯೋ ಮಾದೇವನೇ ಅನ್ಸ್ಕೋಬೇಕಾಯ್ತಲ್ಲ, ಫೋನು ಮಾಡಿಲ್ಲ ಅವನು. ಊರಲ್ಲಿ ಇದ್ದಾನ ಅವನು, ಬೆಂಗಳೂರಿಗೆ ಹೋಗೋಣ ಐಕ್ಳು ಕರ್ಕೊಬರಕ್ಕೆ ಅನ್ಬಿಟ್ಟು, ಸ್ಕೂಲ್ ತೆಗಿತದೆ ಅನ್ಬಿಟ್ಟು ಅವ್ನು ಇದ್ರ ಗ್ಯಾಪಿಸ್ಕೊಳ್ಳೋನು. ಏನೋ ಯಾವ್ದು ಬಿಸಿ ಆಗ್ಬಿಟ್ಟವನೆ ಅಂತ ಅನಿಸ್ತದ ನನ್ನ ಇಷ್ಟ. ಇದ್ ನಮ್ ಗೋವಿಂದ ಯಾವ್ದಕ್ಕೂ ಪ್ರೀತಿಗೆ ಬಂದವನಲ್ಲ ಮಾತ್ರ ಇದೇ ಹೋಯ್ತವಂದು. ಆಯ್ತು ಹೋಗ್ ಮಗಳೇ.
ಆಯಿತು ಸುಮ್ಮನಿರಮ್ಮಿ, ನನ್ನ ಮಗಳಿಗೆ ಏನು ಬೇಕು ತಕೊಡ್ತೀನಿ ನಾನು, ತಲೆ ಯಾಕೆ ಕೆಡ್ಸ್ಕೊಂಡು ನೀನು? ಮಗಳೇ ಬಾಲ ಬಾಲ, ಇಬ್ಬರು ಕೂಟ್ರಲ್ಲಿ ಹೋಗೋದ. ಕರ್ಕೊಂಡು ನಿಮ್ಮ ಅಜ್ಜಿನವೇ ಹೋಗ್ಬಿಟ್ಟು ಪಿಕ್ಚರ್ ನೋಡ್ಕೊಂಡು ಕೇಕ್ ತಕೊಂಡು ಬಟ್ಟೆ ತಕೊಂಡು ಬರೋದ, ಸರಿಯಾ?
ನನಗೆ ಏನು ಬೇಡ, ನಾವು ಇಲ್ಲಿ ಇಂಪಾರ್ಟೆಂಟ್ ಅಲ್ಲ, ನನ್ಗೆ ಗೊತ್ತು ಚೆಂದಾಗಿ. ನಾವು ಯಾಕಾರ ಹುಟ್ಟಿದ್ವೋ, ಎತ್ತಮ್ಮಂಗೂ ಬೇಡ ಅಂತ ಬಿಟ್ಟು ಹೊಂಟೋದ್ಲು, ನಿಮಗೂ ಬೇಡ. ಲೋ, ಹಂಗನ್ಬೇಡ್ದು, ಸುಮ್ ಕುತ್ಕೊ ನೀನು. ನೋಡಿ, ನಾವು ಹಂಗಂದ್ವ ಮಗಳೇ? ಇಷ್ಟಕ್ಕೆಲ್ಲ ಹಿಂಗೆ ಬೇಜಾರು ಮಾಡ್ಕತ್ತೀಯಲ್ಲವ ನೀನು? ನಮ್ಮ ಭಾವನೆಗಳಿಗೆ ಬೆಲೆನೇ ಇಲ್ಲ ಇಲ್ಲಿ. ಅದೇ ಭೀಮಲ್ ಬರ್ತಡೆಗೆ ನೀವು ಮಾಡ್ತಿತ್ತಿಲ್ವಾ? ಆಯ್ತು, ಸುಮ್ಮನಿರ್ ಮಗಳೇ. ನೋಡು, ಹಿಂಗೆ ಬೇಜಾರು ಮಾಡ್ಕೊಬಿಡ್ದು ಕಣವ, ಸುಮ್ಕಿರ. ಆಯ್ತು ಆಯ್ತು, ನಡಿ, ಹೋಗು ಹೋಗು. ಸುಬ್ಬಪ್ಪನ ಜೊತೆ, ಕೆಂಪಮ್ಮನ ಜೊತೆನೂ ಸುಬ್ಬಪ್ಪನ ಜೊತೆ ಹೋಗು, ತಕೊಡ್ತಾರೆ. ಅದೇನು ಬೇಕು ತೆಗಿಸ್ಕೊಂಡು ಬರೋಗು. ಆಯ್ತು, ಹೇಳ್ತಾರೆ. ಇಷ್ಟು ಜನ ಎಲ್ಲ ಕೇಳ್ಕತ್ತಿಲ್ವಾ ಮಗಳೇ? ಹಂಗೆ ಬೇಜಾರು ಮಾಡ್ಕೊಂಡಾರ? ಅಲ್ಲ ಕಣಜ್ಜಿ, ನಾನು ಇಂಪಾರ್ಟೆಂಟ್ ಅನ್ನೋದಾಗಿದ್ರೆ ಇವರೆಲ್ಲ ನೆನ್ಸ್ಕೋಬೇಕು ತಾನೆ. ಲೆಕ್ಕಕ್ಕೆ ಇಲ್ಲ ನಮ್ಮನ್ನ. ನಮ್ಮಮ್ಮ ಸರಿಯಾಗಿದ್ರೆ ನಮ್ಗೆ ಯಾಕೆ ಈ ಪರಿಸ್ಥಿತಿ ಬರ್ತಿತ್ತು? ನಮ್ಮಮ್ಮ ಸರಿಯಾಗಿಲ್ದ ತಾನೆ ಈ ಥರ ಬತ್ ನಮ್ಮ ಪರಿಸ್ಥಿತಿ ಹಿಂಗಾಗಿದ್ದು. ಈಗ ಭೀಮಲ್ಗೆ ಅವ್ರ ಅಮ್ಮ ಅವರೇ, ಅದಕ್ಕೆ ಅವ್ರು ನೆನ್ಸ್ಕೊತಾರೆ. ರಶ್ಮಿ ಆಂಟಿ ಏನಾದ್ರು ಬೆಂಗ್ಳೂರ್ಗೆ ಹೋಗ್ಲಿಲ್ಲ ಅಂದಿದ್ರೆ ಅವರು ಗ್ಯಾರಂಟಿ ನಾನು ಬರ್ತಡೇ ಮಾಡ್ತಿದ್ರು. ಆಯ್ತು, ಸುಮ್ಕಿರು ಈಗ, ಸುಮ್ಕಿರ್ ಮಗಳೇ, ಸುಮ್ನಿರು. ನೋಡು, ಹಿಂಗೆ ಬೇಜಾರು ಮಾಡ್ರೆ ನನ್ಗೊಳ ಬರ್ತದ. ನೀನು ಹೊತ್ಕಿದ್ಬಿಟ್ರೆ ನನಗೆ ಆಯ್ಕಿಲ್ಲ ಕಣ ನನಗೆ ತೆಗೆ. ಹಿಂಗೆಲ್ಲ ಆಡಿದ್ರೆ ಭಾಳ ಬೇಜಾರಾಯ್ತದೆ ಮನ್ಸಿಗೆ. ಹೋಗು ಸುಮ್ಮನೆ ನೀನು. ಹ್ಞೂ, ಹೆಣ್ಮಕ್ಳಿಗೆ ಒಂಥರ, ಗಂಡು ಮಕ್ಳಿಗೆ ಒಂಥರ ಕಂತ ನೀನು ನ್ಯಾಯ ನನ್ಗೆ ಗೊತ್ತಿಲ್ವಾ? ನೋಡು, ನಂಗೆ ಬೇಡಕ್ಕೂ ವಾಪಸ್ ಬಿಡ ನೀನು. ನಾನು ಏನು ಮಾಡಿದೆ? ನಾನು ಕಂಡಿದ್ನಾ? ಹೋಗು ಸುಮ್ಮನೆ, ಬಾಯಿ ಮುಚ್ಕೊಂಡು ಅನ್ಬಿಟ್ಟು ಮಾತಾಡ್ಬಿಡಿ ಯಾರುವೆ. ಥೂ, ಆಳ್ಗರೆವ ಯಾರು ನೆನ್ಸ್ಕೊಳ್ಳೋದಾರಲ್ಲ ಸುಬ್ಬ. ಬಾ ತಿನ್ನಕ್ ಬಟ್ಟಾಡ್ತೀಯ, ಬಾ ತಿನ್ನಕ್ಕೆ. ನೋಡು, ಬೇಜಾರು ಮಾಡ್ಕೊಬಿಡ್ತು, ನಮ್ಮ ಅಮ್ಮ ಇದ್ದಿದ್ರೆ ಹಿಂಗೆ ಆಯ್ತಿತ್ತ ಅಂತ. ಗೊತ್ತಾಗಕ್ಕಿಲ್ವ ನಿಮಗೆ? ಥೂ, ಈಗ ಏನಾಗಿದೆ? ಸುಮ್ಕಿರ್ನೆ, ಮಗ ಕಂಡಿದ್ದಂಗೆ ಆಡ್ತದೆ, ಅದಕ್ಕೆ ಬೇಜಾರು ಮಾಡ್ಕೊಂಡು ನೀನು. ಅಲ್ಲ ಕನಕ, ಹೆಂಗ ಅನ್ಬಿಡ್ತು ನೋಡು, ನಮ್ಮ ಅಮ್ಮ ಇದ್ದಿದ್ರೆ ಹಿಂಗೆ ಆಯ್ತಿತ್ತ ನಮ್ಮ ಪರಿಸ್ಥಿತಿ ಅಂತ. ಹಂಗ ಅನ್ಸ್ಬಾರ್ದು ಅಂತ ಅಲ್ವಕ್ಕ ನಾವು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾ ಇರೋದು. ಪಾಪ, ಭಾಳ ಬೇಜಾರಾಯ್ತು ನನಗೆ ಕನಕ. ಅಳತ್ತು ಮಾದೇವನ ಮರ್ತ್ಕೊಬಿಟ್ಟಾರೆ ಕನಕ. ಯಾಕಂಡೆ ಅದು ಯಾಕೆ ಮರ್ತ್ಕೊಬಿಟ್ಟೆ? ರಶ್ಮಿ ಮಾದೇವ ಯಾರು ಮರ್ತ್ಕೊತಿದ್ದಿಲ್ಲ ನೋಡಿ, ಹಂಗೆ ಹಿಂಗೆ ಮಾತಾಡ್ಬಿಟ್ಲು, ನನಗೆ ಬೇಜಾರಾಯ್ತದೆ ಪಾಪ. ನಾವೇ ನೆನ್ಸ್ಕೋಬೇಕಾಗಿದ್ದು, ನಮ್ಗೇನಕ್ಕ ಗೊತ್ತು? ನಾವು ಬಂದಿದ್ದೆ ಸಂದೆ, ನೆನೆ ಸಂದೆ. ಈ ಕೆಂಪಿ ಯಾವ್ದಕ್ಕೂ ಪ್ರಯೋಜನಕ್ಕೆ ಬಂದವಳಲ್ಲ ಇವಳು. ಯಾಕನ್ನತ್ತೆ ನೆನ್ನೆ ಎದ್ದೆ ಅಷ್ಟು ಹೊತ್ತಿಗೆ ಹೋದವ್ರು ನಾವು. ನೀವು ಬಂದಾಗಲೇ ನಾವು ಬಂದಿರೋದು. ನಮ್ಗೆ ಏನತ್ತೆ ಗೊತ್ತು? ಇಂಥ ದಿವಸ ಅಂತ ಕಂಡಿದ್ವ ನಾವು? ಎಲ್ಲನೇ ಬರ್ಸಿ ಮಡಿಕೋಬೇಕು, ಇಂತಿಂತ ದಿವಸ ಇಂತಿಂತ ಇರೋದು ಬರ್ತಡೆ ಅಂತ ನೋಡ್ಕೋಬೇಕು. ಈಗ ಏನು ಅನ್ಕೊಳಕಿಲ್ಲ. ಗಂಡ ಇದು ಅಂದ್ಬಿಟ್ಟು ವೇದನ್ಗೆ ನಾಮಕರಣ ಜೋರಾಗಿ ಮಾಡಿದ್ರು. ನಾವು ಹೆಣ್ಮಕ್ಳು ನಮ್ಮ ಕೇಳೋರಿಲ್ಲ ಹೇಳೋರಿಲ್ಲ ಅನ್ಕೊಂಡು ಹಿಂಗೆ ಮಾಡಿದ್ರು ಅನ್ನಕ್ಕಿಲ್ವಾ? ಆ ತೊಡಗಲ್ಲ ಗೋವಿಂದ ಏನು ಮಾಡೋಣ ಅವನು? ಹಾಂ, ಯಾರಿಲ್ವಾ ಅವ್ನಿಗೆ? ಲೋಪ ನನ್ನ ಮಗನ್ಗೆ, ಕಿತ್ತೋದ್ ನನ್ನ ಮಗನ್ಗೆ. ಅವೇನ್ಗೆ ಒಂದು ಬರ್ತಡೆ ಮಾಡಕ್ಕಾಯ್ತಿತ್ತು, ಒಂದು ಅಂಗೈನಾಗ್ಲ ಕೇಕ್ ತರಿಸಿ. ಪಾಪ ಮಗನ ಬೇಜಾರು ಮಾಡ್ಕತ್ತಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.